ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ಬೋದು ಇವತ್ತು ಏನಪ್ಪ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತೇಳಿ. ನೀವು ತುಂಬಾ ಜನ ಕೇಳ್ತಾ ಇದ್ರಿ, ಗ್ರಾಮ ಆಡಳಿತ ಅಧಿಕಾರಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ ವಿ ಎದು ಕಡ್ಡಾಯ ಕನ್ನಡ ಎಕ್ಸಾಮ್ ಇತ್ತಲ್ಲ, ಅದರದ್ದು ಹಾಲ್ ಟಿಕೆಟ್ನ ಯಾವಾಗ ಬಿಡ್ತಾರೆ, ಏನು ಯಾವಾಗ ಅಂತ, ಮತ್ತೆ ಹಾಲ್ ಟಿಕೆಟ್ನ ಯಾವ ಥರ ತಕ್ಕೋಬೇಕು, ನಮ್ಮದು ನಂಬರ್ ಸಿಗ್ತಾ ಇಲ್ಲ, ನಂಬರ್ ಕಳೆದೋಗಿದೆ, ಮತ್ತೆ ನಮ್ಮ ಹತ್ರ ಅಪ್ಲಿಕೇಶನ್ ಹಾಕಿರೋ ಫಾರಮ್ ಇಲ್ಲ, ಅದನ್ನೆಲ್ಲ ನಾವು ಯಾವ ಥರ ರಿಕವರಿ ಮಾಡ್ಬೇಕಂತೇಳಿ ನೀವೆಲ್ಲ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡ್ಬೋದು. ಆ, ಏನಿಲ್ಲ ವೀಕ್ಷಕರೇ, ಮೊದಲನೇದಾಗಿ ನೀವು ಇನ್ನೂ ನಮ್ಮ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಇಲ್ಲಿ ನೀವು ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಸರಿನಾ? ಆ, ಇಲ್ಲಿ ನೋಡ್ಬೋದು, ಇದೇ ತಿಂಗಳು ನಿಮಗೆ ಇಪ್ಪತ್ತೊಂಬತ್ತರಂದು ನಿಮ್ಗೆ ಏನು ಕಡ್ಡಾಯ ಕನ್ನಡ ಎಕ್ಸಾಮ್ ಇದೆ. ಆ, ಏನು ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಈಗಾಗಲೇ ಹಾಲ್ ಟಿಕೆಟ್ನ ಬಿಟ್ಟಿರ್ತಾರೆ ವೀಕ್ಷಕರೇ. ಸರಿನಾ? ಆ ಹಾಲ್ ಟಿಕೆಟ್ನ ನೀವು ಡೌನ್ಲೋಡ್ ಕೂಡ ಇಲ್ಲಿ ಮಾಡ್ಕೋಬಹುದಾಗಿದೆ. ಆ ಡೌನ್ಲೋಡ್ನ ಯಾವ ತರಹ ಮಾಡ್ಕೋಬೇಕಂತಕ್ಕಂಥದ್ದು ನಾನು ಇಲ್ಲಿ ನಿಮಗೆ ಪಕ್ಕದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತೆ ಡೈರೆಕ್ಟ್ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗ್ಬಿಟ್ಟು ಚೆಕ್ನ ಮಾಡ್ಕೋಬಹುದಾಗಿದೆ. ಸರಿನಾ? ಆ, ಏನಾದರೂ ನಿಮ್ಮದು ರಿಜಿಸ್ಟರ್ ನಂಬರ್ ಇಲ್ಲ ನಿಮ್ಮ ಹತ್ರ, ಮತ್ತೆ ನಿಮ್ಮದು ಅಪ್ಲಿಕೇಶನ್ ಹಾಕಿರೋ ಫಾರಮ್ ಏನಾದರೂ ಕಳೆದೋಗಿದೆ ಅನ್ಕೊಂಡ್ರೆ ನೀವು ಇಲ್ಲಿ ನೋಡ್ಬೋದು, ನೀವು ಕಮೆಂಟ್ನ ಮಾಡಿ, ಆ, ನಮ್ಮ ಕಡೆಯಿಂದ ಸಾಧ್ಯ ಆದಷ್ಟು ನಾವು ರಿಕವರಿನ ಮಾಡಿಕೊಡ್ತಾ ಇದೀವಿ ವೀಕ್ಷಕರೇ. ಸರಿನಾ? ಆ, ನಿಮ್ದು ಏನಾದರೂ ನಂಬರ್ನ ಕಳ್ಕೊಂಡಿದ್ರೆ ನೀವು ರಿಕವರಿ ಮಾಡ್ಕೋಬಹುದಾಗಿದೆ ಇಲ್ಲಿ. ಸರಿನಾ? ಹಾಗೆ ನಿಮಗೆ ನೆಕ್ಸ್ಟ್ ಮಂತ್ ಅಂದ್ರೆ ಇಲ್ಲಿ ನೋಡ್ಬೋದು, ಆ, ಏನು ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಗೆ ಏನು ಎಕ್ಸಾಮ್ ಇರುತ್ತೆ, ಮೈನ್ ಎಕ್ಸಾಮು. ಅದಕ್ಕೆ ನೋಡ್ಬೋದು ನೀವು ಕಡ್ಡಾಯ ಕನ್ನಡ ಎಕ್ಸಾಮ್ನ ಪಾಸ್ ಆದ್ರೆ ಮಾತ್ರ ಅದಕ್ಕೆ ಕ್ವಾಲಿಫೈ ಆಗಿರ್ತೀರಿ. ಹಾಗಾಗಿ ಈಗ ಕಡ್ಡಾಯ ಕನ್ನಡ ಎಕ್ಸಾಮ್ನ ನೀವು ಕಂಪಲ್ಸರಿಯಾಗಿ ಎಲ್ಲರೂ ಬರೀಲೇಬೇಕಾಗಿರುತ್ತೆ. ಹಾಗಾಗಿ ಈ ಕಡ್ ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಈಗಾಗಲೇ ಹಾಲ್ ಟಿಕೆಟ್ನ ಯಾರೆಲ್ಲ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಿಮ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ನೀವು ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾನು ನಿಮಗೆ ಮತ್ತೆ ಸೊಲ್ಯೂಷನ್ ಕೊಡ್ತೀನಿ ವೀಕ್ಷಕರೇ. ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಧನ್ಯವಾದಗಳು.